ಎಲ್ಲರಿಗೂ ನಮಸ್ಕಾರ. ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಇಂದು ನಾವು ಸಂದರ್ಶನ ಮಾಡ್ತಾ ಇರೋದು ನಮ್ಮ ಪುಟ್ಟ ಬಾಲ ಪ್ರತಿಭೆ ಭವಿಷ್ ಮೇಸ್ತ. ಇವನು ಮಂಗಳೂರಿನಲ್ಲಿ ವಾಸವಾಗಿರೋದು. ಇವನು ಹಾಡ್ತಾನೆ, ಕತೆ ಹೇಳ್ತಾನೆ, ಹಾಗೆ ತುಂಬ ಆ್ಯಕ್ಟಿವ್ ಆಗಿರೋವಂಥ ಹುಡುಗ. ಇವನ ಬಗ್ಗೆ ಇನ್ನೂ ಸ್ವಲ್ಪ ತಿಳ್ಕೊಳ್ಳೋಣ ಅಲ್ವಾ? ಸೊ ಬನ್ನಿ, ಅವನ್ನ ಸಂದರ್ಶನ ಮಾಡೋಣ. ನಮಸ್ತೆ ಭವಿಷ್, ಹೇಗಿದೆಯಾ? ಮಕ್ಕಳ ದಿನ.
ನಮಸ್ತೆ ಮ್ಯಾಮ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? balachavadi ಯಲ್ಲಿರುವ ನನ್ನ ಎಲ್ಲ ಸ್ನೇಹಿತರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
ನಮಸ್ತೆ ಭವಿಷ್, ನಾನು ಚೆನ್ನಾಗಿದ್ದೀನಿ. ನಿನ್ನ ಇಂಟರ್ವ್ಯೂ ಮಾಡ್ತಾ ಇರೋದು ತುಂಬ ಖುಷಿಯಾಗಿದೆ. ನಿನ್ನ ಬಗ್ಗೆ ತಿಳ್ಕೊಬೇಕು ಅಂತ ಎಲ್ಲರಿಗೂ ತುಂಬ ಆಸಕ್ತಿ ಇದೆ. ಸೊ ನಿನ್ನ ಊರು ಯಾವುದು ಹಾಗೂ ನಿನ್ನ ಮನೆಯಲ್ಲಿ ಯಾರ್ಯಾರಿದ್ದೀರಾ, ನಿಮ್ಮ ಫ್ಯಾಮಿಲಿ ಬಗ್ಗೆ ಸ್ವಲ್ಪ ತಿಳಿಸ್ತೀಯಾ?
ನನ್ನ ಸ್ವಂತ ಊರು ಉತ್ತರ ಕನ್ನಡ ಜಿಲ್ಲೆಯ ಕಾಡುರಸಿ ರಾಣಿ ಚೆನ್ನಭೈರಾದೇವಿಯ ಊರು ಗೇರುಸೊಪ್ಪ. ಆದರೆ ನಾವೀಗ ಮಂಗಳೂರಲ್ಲಿರೋದು. ನನ್ನ ಅಪ್ಪ ಅಮ್ಮ ಕೆಲಸ ಮಾಡೋದು ಮಂಗಳೂರಲ್ಲಿ. ನಮ್ಮ ಮನೆಯಲ್ಲಿ ನಾನು, ಅಪ್ಪ, ಅಮ್ಮ ಮೂರು ಜನ ಇರ್ತೇವೆ. ಇವ್ರು ನಮ್ಮ ಅಪ್ಪ, ಹೆಸರು ದೀಪಕ್ ಮೇಸ್ತಾ, ಅವ್ರು ಇಂಜಿನಿಯರ್. ಇವ್ರು ನಮ್ಮಮ್ಮ, ಹೆಸರು ರೇಣುಕಾ ಮೇಸ್ತಾ, ಅವರು ಅಡ್ವೊಕೇಟ್.
ತುಂಬ ಖುಷಿ ಆಯಿತು ಭವಿಷ್, ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿಸಿದೆ, ತುಂಬ ಖುಷಿ ಆಯಿತು. ಹಾಗೆ ನೀನು ಎಲ್ಲಿ ಓದ್ತಾ ಇರೋದು, ಏನು ಓದ್ತಾ ಇದೆಯಾ, ಮತ್ತು ನಿನ್ನ ಶಾಲೆ, ನಿನ್ನ ಫ್ರೆಂಡ್ಗಳ ಬಗ್ಗೆ ಏನಾದರೂ ಹೇಳೋಕ್ಕೆ ಇಷ್ಟಪಟ್ಟರೆ ಖಂಡಿತ ಹೇಳ್ಬೋದು.
ನಾನು ಮಂಗಳೂರಿನ ವಾಮಂಜೂರಲ್ಲಿರುವ ವಿದ್ಯಾಜ್ಯೋತಿ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ 4ನೇ ತರಗತಿಯಲ್ಲಿ ಓದ್ತಾ ಇದ್ದೇನೆ. ನನಗೆ ತುಂಬಾ ಜನ ಫ್ರೆಂಡ್ಸ್ ಇದ್ದಾರೆ, ನನಗೆ ತುಂಬಾ ಕೇರ್ ಮಾಡ್ತಾರೆ.
ಓ, ತುಂಬ ಖುಷಿ ಆಯಿತು ಭವಿಷ್, ನಿನ್ನ ಶಾಲೆ ಮತ್ತು ನಿನ್ನ ಫ್ರೆಂಡ್ ಬಗ್ಗೆ ಕೇಳಿ. ನಿನಗೆ ಸಂಗೀತ ಕಲಿಯೋದಕ್ಕೆ ಆಸಕ್ತಿ ಹೇಗೆ ಮೂಡಿ ಬಂತು, ನೀನು ಯಾರ ಬಳಿ ಕಲಿತಾ ಇದೀಯಾ, ನಿಮ್ಮ ಗುರುಗಳು ಯಾರು, ಅದ್ರ ಬಗ್ಗೆ ಸ್ವಲ್ಪ ಡೀಟೇಲಾಗಿ ಹೇಳ್ತೀಯಾ?
ನಾನು 4.5 ವರ್ಷದವನಿದ್ದಾಗ ಆನ್ಲೈನ್ ಮುಖಾಂತರ ಬೆಂಗಳೂರಿನ ಶ್ರೀಮತಿ ಪವಿತ್ರ ನವೇಂದ್ರವರಲ್ಲಿ ಕರ್ನಾಟಕ ಸಂಗೀತವನ್ನು ಪ್ರಾರಂಭಿಸಿದೆ. ಕಳೆದ ವರ್ಷದಿಂದ ಮಂಗಳೂರಿನಲ್ಲಿ ಗುರುಗಳಾದ ನನ್ನ ಪೂಜಾ ಆಚಾರ್ಯರವರಲ್ಲಿ ಸಂಗೀತಾಭ್ಯಾಸವನ್ನು ಮುಂದುವರಿಸುತ್ತಿದ್ದೇನೆ. ಮನೆಯಲ್ಲಿ ದಿನಾ ದೇವರ ನಾಮಗಳು, ಶ್ಲೋಕಗಳನ್ನು ಕೇಳುತ್ತಿದ್ದೆ. ಭಜನೆಗೂ ಸಹ ಹೋಗ್ತಿದ್ದೆ. ಹಾಗೆ ನನಗೆ ಸಂಗೀತದ ಬಗ್ಗೆ ಆಸಕ್ತಿ ಹುಟ್ಟಿತು.
ತುಂಬ ಖುಷಿ ಆಯಿತು ಭವಿಷ್, ನಿನ್ನ ಸಂಗೀತ ಪಯಣದ ಬಗ್ಗೆ ಕೇಳಿ. ಆನ್ಲೈನ್ ಮೂಲಕನೂ ಆಫ್ಲೈನ್ ಮೂಲಕನೂ ಕಲಿತಾ ಇದೀಯಾ ಅಂತ ಕೇಳಿ ತುಂಬ ಖುಷಿ ಆಯಿತು. ಹಾಗೆ ನಿನಗೆ ಪ್ರೋತ್ಸಾಹ ಕೊಡ್ತಾ ಇರೋ ನಿಮ್ಮ ಪೋಷಕರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಹಾಗೆ ಭವಿಷ್, ನಿಂಗೆ ಸಂಗೀತ ಬಿಟ್ಟು ಬೇರೆ ಏನು ಇಷ್ಟ? ಬೇರೆ ಏನೇನು ಹವ್ಯಾಸಗಳಿದಾವೆ ನಿನಗೆ?
ನನಗೆ ಹಾಡು ಬಿಟ್ಟು ಇತಿಹಾಸದ ಕಥೆಗಳು, ಪುರಾಣ ಕಥೆಗಳು ಓದಲು ಆಸಕ್ತಿ ಇದೆ. ಚೆಸ್, ಲೂಡೋ ಆಟಗಳನ್ನು ಆಡ್ತೇನೆ. ಕೀಬೋರ್ಡ್ ನುಡಿಸಲು ಆಸಕ್ತಿ ಇದೆ. ಮತ್ತೆ ಆರ್ಟ್ ಮತ್ತೆ ಕ್ರಾಫ್ಟ್ ಅಂದರೆ ನನಗೆ ತುಂಬಾನೇ ಇಷ್ಟ.
ಓ, ಪುರಾಣ ಪುಣ್ಯಕಥೆಗಳು ಎಲ್ಲ ಇಷ್ಟನಾ? ಚೆಸ್ಸು, ಲೂಡೋ ಎಲ್ಲ ಆಡ್ತೀಯಾ? ಓಕೆ, ಕ್ರಾಫ್ಟ್ ಕೂಡ ಇಷ್ಟ. ನಿನ್ನ ಎಲ್ಲ ಹವ್ಯಾಸಗಳು ಚೆನ್ನಾಗಿ ಮುಂದುವರೀಲಿ, ಅದಕ್ಕೆ ತಕ್ಕಂತೆ ಪ್ರೋತ್ಸಾಹನೂ ಸಿಗಲಿ ಅಂತ ಆಶಿಸ್ತೀನಿ. ನೀನು ಬೇರೆ ಬೇರೆ ಕಡೆ ಕೂಡ ಪ್ರೋಗ್ರಾಮ್ ಕೊಟ್ಟಿದ್ಯಾ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಅದ್ರ ಬಗ್ಗೆ ಏನಾದರೂ ಹೇಳ್ತೀಯಾ?
ಶಾಲೆಯನ್ನು ಹೊರತುಪಡಿಸಿ ದಕ್ಷಿಣ ಕನ್ನಡದಲ್ಲಿ ನಡೆಯುವ ಕೃಷ್ಣಾಷ್ಟಮಿ, ದಸರಾ ಮತ್ತು ಗಣೇಶ ಚತುರ್ಥಿ ಹಬ್ಬಗಳಲ್ಲಿ ನಡೆಯುವ ಭಕ್ತಿಗೀತೆ ಸ್ಪರ್ಧೆಯಲ್ಲಿ ಹಲವಾರು ಪ್ರಶಸ್ತಿಗಳನ್ನು ಪಡೆದಿದ್ದೇನೆ. ಈ ವರ್ಷ 8 ಕಡೆ ಫಸ್ಟ್ ಪ್ರೈಸ್ ಪಡೆದಿದ್ದೇನೆ. ಕಳೆದ ವರ್ಷ ದಕ್ಷಿಣ ಕನ್ನಡದಲ್ಲಿ ನಡೆದ ರಾಜ್ಯ ಮಟ್ಟದ ಕರಾವಳಿ ಸರಿಗಮಪ ಸೀಸನ್ 6ರಲ್ಲಿ ಸೆಕೆಂಡ್ ರನ್ನರ್ ಅಪ್ ಆಗಿ ಪ್ರೈಸ್ ತಗೊಂಡಿದ್ದೇನೆ. ಈ ವರ್ಷ ರಾಜ್ಯ ಮಟ್ಟದ ಎದೆ ತುಂಬಿ ಆಡುವೆವು ಸೀಸನ್ 2ರಲ್ಲಿ ಸೆಮಿಫೈನಲ್ ತನಕ ಭಾಗವಹಿಸಿದ್ದೇನೆ. ಅಲ್ಲಿ 6ರಿಂದ 60 ವರ್ಷಗಳ ಸ್ಪರ್ಧಿಗಳು ಇದ್ದರು. ಇಂತಹ ಹಲವಾರು ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸಿದ್ದೇನೆ. ಇದು ನೋಡಿ, ನಾನು ಕರಾವಳಿ ಸರಿಗಮಪದಲ್ಲಿ ಪಡೆದ ಸೆಕೆಂಡ್ ರನ್ನರ್ ಅಪ್ ಆಗಿ ಬಂದ ಪ್ರೈಸ್. ಇದು ನೋಡಿ, ನನ್ನ ಬೇರೆ ಬೇರೆ ಕಾಂಪಿಟೇಷನ್ಗಳಲ್ಲಿ ಪಡೆದ ಪ್ರೈಸ್.
ಓ, ತುಂಬ ಕಡೆ ಪಾರ್ಟಿಸಿಪೇಟ್ ಮಾಡಿದ್ಯಾ ಮತ್ತು ಎಷ್ಟೊಂದು ಕಡೆ ವಿನ್ ಕೂಡ ಆಗಿದೆಯಾ. ಹಾಗೆ ನಿನ್ನ ಪ್ರಶಸ್ತಿಗಳನ್ನು ಕೂಡ ತೋರಿಸ್ದೆ, ತುಂಬ ಖುಷಿಯಾಯಿತು. ಹೀಗೆ ಇನ್ನೂ ತುಂಬ ಕಡೆ ನಿನಗೆ ಭಾಗವಹಿಸೋ ಅವಕಾಶ ಸಿಕ್ಕಿ ಇನ್ನೂ ಹೆಚ್ಚಿನ ಬಹುಮಾನ ಪಡೆದು ವಿಶ್ವವಿಖ್ಯಾತಿ ಆಗಲಿ ಅಂತ ಆಶಿಸ್ತೀನಿ. ನಿನಗೆ kalachavadiಗೆ ಸೇರಿಸಿದ್ಯಾರು?
ನಾನು 4.5 ವರ್ಷದವನಿದ್ದಾಗ ನನ್ನ ಹಾಡು ಕೇಳಿ ನನ್ನ ಚಿಕ್ಕಮ್ಮ ರಾಧಿಕಾ ಮೇಸ್ತ ನನಗೆ kalachavadiಗೆ ಸೇರಿಸಿದ್ದು. ಅಲ್ಲಿಂದ ನನ್ನ ಸಂಗೀತದ ಪ್ರಯಾಣ ಶುರುವಾಗಿತ್ತು. ನನಗೆ kalachavadiಯಿಂದ ಮೊದಲ ಸನ್ಮಾನ ಬಂದಿದೆ. kalachavadiಯೇ ನನ್ನ ಸಂಗೀತದ ಮೊದಲ ವೇದಿಕೆ. kalachavadiಯಿಂದ ನಾನು ಬಹಳಷ್ಟು ದಾಸಪದಗಳನ್ನು ಕಲಿತಿದ್ದೇನೆ. ಇದಕ್ಕೆ ನಾನು kalachavadiಗೆ ತುಂಬಾನೇ ಧನ್ಯವಾದ ಹೇಳುತ್ತೇನೆ.
ಓ, ನಿಮ್ಮ ಚಿಕ್ಕಮ್ಮ ನಿನ್ನನ್ನು ಇಲ್ಲಿ ಸೇರಿಸಿದ್ರ kalachavadiಗೆ? ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲಿ ಬಂದು ನೀನು ತುಂಬ ಚೆನ್ನಾಗಿ ಹಾಡ್ತಾ ಇದೀಯಾ, ಪಾರ್ಟಿಸಿಪೇಟ್ ಮಾಡ್ತಾ ಇದೀಯಾ ಪ್ರತಿಯೊಂದರಲ್ಲೂ. ಹಾಗೆ kalachavadiನೇ ಮೊದಲ ವೇದಿಕೆ ಸಂಗೀತದ್ದೊಂದೆಲ್ಲ ತುಂಬಾ ಖುಷಿ ಆಯಿತು. ಈ ನಿನ್ನ ಸಂಗೀತ ಪಯಣ ತುಂಬ ಚೆನ್ನಾಗಿ ಮುಂದುವರಿಲಿ ಅಂತ ಆಸೆ ಪಡ್ತೀನಿ. ಈಗ ನಿನಗೆ ಇಷ್ಟವಾದ ಒಂದು ಹಾಡು ನಮಗಾಗಿ ಹಾಡ್ತೀಯಾ?
ನಾನು ಈಗ ಪ್ರಸನ್ನ ವೆಂಕಟದಾಸರ ಒಂದು ದಾಸಪದವನ್ನು ಹಾಡುತ್ತೇನೆ. ಈ ಹಾಡೆಂದರೆ ನನಗೆ ತುಂಬಾ ಇಷ್ಟ. ಎಂತ ಶ್ರೀಮಂತನಂತಾನು, ಎಂತ ಶ್ರೀಮಂತನಂತಾನು, ಶ್ರೀಕಾಂತೆಯ ಕಾಂತ, ಎಂತ ಶ್ರೀಮಂತನಂತಾನು. ಬೊಮ್ಮನು ಹೆಮ್ಮಗ ಮೊಮ್ಮಗಿಡಮ್ಮರಿ ಒಂಬದು ಗಂಡ ಸಿಡಮ್ಮ ಬರಮ್ಮ ಅಮ್ಮರದ ಮೋಹ ನಿಮ್ಮನು ಗಮ್ಮರು ಅಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂತ ಶ್ರೀಮಂತನಂತಾನು, ಶ್ರೀಕಾಂತೆಯ ಕಾಂತ ಎಂತ ಶ್ರೀಮಂತನಂತಾನು. ಅಂಗರು ಹೆಂಗಳ ಅಂಗನಂಟಗಟ ಮಂಗಳ ಪಾಂಗ ವಿಷಂಗಳ ಮಂಗಳ ಸಿಂಗಲ ದಂಗುಟ ಸಂಗದ ಜಗದ ಅಖಂಗಳ ಗಂಗಳ ಹಿಂಗೆ ಪರಾಂಗ ಪನ್ನಗ ಪನ್ನ ಶಯನ್ನ ಮಹೋನ್ನತ ಪನ್ನಗ ವರವ ಹೊನ್ನರ ತುನ್ನವ ವನ್ನತ ಕೊನ್ನತ ರನ್ನಗ ರನ್ನಿಗ ನಿನದು ಇನ್ಯಾರೆಲ್ಲೊಡೆಯನ್ನೇ ಎಂತ ಶ್ರೀಮಂತನಂತಾನು, ಶ್ರೀಕಾಂತೆ ಕಾಂತ ಎಂತ ಶ್ರೀಮಂತನಂತಾನು.
ಬಲ್ಲಕ್ಕೆ ಬಲ್ಲದರಲ್ಲ ಬಸುಲ್ಲಭ ಬಲ್ಲಿದ ಕುಲ್ಲದ ದಲ್ಲನ ನಲ್ಲದೆ ತುಲದು ನನ್ನೊಳ ಬಲ್ಲ ನಿನಲ್ಲದೆ ಸಲದು ಸಲ್ಲ ನಿಲ್ಲದೆ ನಿಲ್ಲ. ಬಲ್ಲಕ್ಕೆ ಬಲ್ಲದರಲ್ಲ ಬಸುಲ್ಲಭ ಬಲ್ಲಿದ ಕುಲ್ಲದ ದಲ್ಲನ ನಲ್ಲದೆ ತುಲದು ನನ್ನೊಳ ಬಲ್ಲ ನಿನಲ್ಲದೆ ಸಲ್ಲದು ಸಲ್ಲ ನಿಲ್ಲದೆ ನಿಲ್ಲ ಎಂತ ಶ್ರೀಮಂತಾನಂತಾನು ಶ್ರೀಕಾಂತೆ ಕಾಂತ ಎಂತ ಶ್ರೀಮಂತಾನಂತಾನೋ. ಅಂಬರ ದುಂಬಿಗೆ ತುಂಬೆ ವಿಷಂಬ ದುಂಬಿಲಿ ಲಿಂಬಿಟು ಕೊಂಬ ಕೃಪಾಂಬುದಿ. ಅಂಬರ ದುಂಬಿಗೆ ತುಂಬೆ ವಿಶ್ವಂಬ ದುಂಬಿಲಿ ಲಿಂಬಿಟು ಕೊಂಬ ಕೃಪಾಂಬುದಿ. ಇಮಕ ದಂಬಕ ಬಿಂಬ ಬಸನೆಕಟ. ಆ ಆ ಇಂಬಕ ದಂಬಕ ಬಿಂಬ ಬಸನೆಕಟ ನಂಬಿದ ಬಿಂಬಿವನೆಂಬ ಕುಟುಂಬಿ ಅಂತ ಶ್ರೀಮಂತಾನಂತಾನು ಶ್ರೀಕಾಂತೆ ಕಾಂತ ಎಂತ ಶ್ರೀಮಂತಾನಂತಾನೋ. ಬೊಮ್ಮನು ಹೆಮ್ಮಗ ಬೊಮ್ಮನು ನಮ್ಮರಿ ಬೊಮ್ಮದ ಬೆನ್ನ ಕಿರಮ್ಮ ಪರಮ್ಮ ಅಮ್ಮರನು ಮೋಹ ನಿಮ್ಮನು ಕಮ್ಮರಿ ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂತ ಶ್ರೀಮಂತಾನಂತಾನು ಶ್ರೀಕಾಂತೆ ಕಾಂತ ಎಂತ ಶ್ರೀಮಂತಾನಂತಾನು ಎಂತ ಶ್ರೀಮಂತಾನಂತಾನು ಎಂತ ಶ್ರೀಮಂತಾನಂತಾನು.
ತುಂಬ ತುಂಬ ಖುಷಿ ಆಯಿತು ಭವಿಷ್, ನಿನ್ನ ಹಾಡು ಕೇಳಿ. ಅದು ಇಷ್ಟು ಕಷ್ಟಕರವಾಗಿರೋ ಹಾಡನ್ನು ತುಂಬ ಇಷ್ಟಪಟ್ಟು ಹಾಡಿದ್ಯಾ, ನಿಜವಾಗ್ಲೂ ತುಂಬ ಖುಷಿ ಆಯಿತು. ನಿನ್ನ ಈ ಸಂಗೀತ ಪಯಣ ಹೀಗೆ ಮುಂದುವರಿಲಿ. ಇದನ್ನು ನಿಮಗೆ ಎನ್ಕರೇಜ್ ಮಾಡ್ತಾ ಇರೋವಂಥ ನಿನ್ನ ತಂದೆ ತಾಯಿಗಳು ಕೂಡ ಅನಂತ ಅನಂತ ಧನ್ಯವಾದಗಳು. ಇಷ್ಟು ಹೊತ್ತು ನಮ್ಮ ಜೊತೆ ಸಂದರ್ಶನ ಮಾಡಿದ ನಿನಗೆ kalachavadiಯ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಒನ್ಸ್ ಅಗೇನ್ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
ನನ್ನನ್ನು ಸಂದರ್ಶಿಸಿದ ನಿಮಗೆ ಹಾಗೆ ಈ ಅವಕಾಶ ಕೊಟ್ಟ ನನ್ನ kalachavadiಗೆ ಹೃತ್ಪೂರ್ವಕ ಧನ್ಯವಾದಗಳು. ನನ್ನಂತಹ ನೂರಾರು ಕಲಾ ಪ್ರತಿಭೆಗಳು kalachavadiಯಿಂದ ಹೊರಹೊಮ್ಮಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.